ಇಂಗ್ಲೀಷಲ್ಲಿ ಒಂದು ಮಾತಿದೆ, "Parentinghood gives you one more opportunity to live your childhood." ಈ ಮಾತು ಮಾತ್ರ 100% ಸತ್ಯ. ನಿಮ್ಮ ಬಾಲ್ಯದ ಯಾವುದೋ ಒಂದು ಅಚ್ಚುಮೆಚ್ಚಿನ ಆಟವನ್ನು ಅಥವಾ ಯಾವುದೋ ಒಂದು ವಸ್ತುವನ್ನು ನೋಡಿದಾಗ ನಿಮ್ಮ ಬಾಲ್ಯ ನಿಮಗೆ ಸಡನ್ನಾಗಿ ನೆನಪಾಗ್ಬಿಡುತ್ತೆ. ಆ ರೀತಿ ನನ್ನ ಬಾಲ್ಯವನ್ನು ನೆನಪು ಮಾಡಿದಂಥ ಪುಸ್ತಕ ಅಂದರೆ ಬೇಸಿಗೆಯ ರಜೆಯ ಮಜಾ. ಈ ಪುಸ್ತಕವನ್ನು ಬರೆದವರು ಯಶಸ್ವಿನಿ SN ಅವರು ಹಾಗೂ ಹರಿವು ಪಬ್ಲಿಕೇಶನ್ನಿಂದ ಈ ಪುಸ್ತಕ ಪ್ರಕಟಗೊಂಡಿದೆ. ತೇಜು ಅನ್ನೋಂಥ ಪುಟ್ಟ ಹುಡುಗ ಬೇಸಿಗೆ ರಜೆಯನ್ನು ಕಳೆಯೋಕ್ಕೆ ಅಂತ ಹಳ್ಳಿಗೆ ಹೋಗಿರ್ತಾನೆ. ಹಳ್ಳಿಯಲ್ಲಿ ನಡೆಯುವಂಥ ಕೃಷಿ ಚಟುವಟಿಕೆಗಳಲ್ಲಿ ಅವನಿಗೆ ನಿಧಾನವಾಗಿ ಆಸಕ್ತಿ ಬರೋಕ್ಕೆ ಶುರುವಾಗುತ್ತೆ. ಅವನು ಪ್ರಶ್ನೆಗಳನ್ನು ಕೇಳಿ ಕೇಳಿ ವಿಷಯಗಳನ್ನು ತಿಳ್ಕೊಳ್ಳೋಕ್ಕೆ ಶುರು ಮಾಡ್ತಾನೆ. ಆವಾಗ ಅವನ ಮಾವ ವಿಶ್ವಮಾವ ಏನು ಮಾಡ್ತಾರೆ, ಅವನ್ನ ಖುಷಿಪಡಿಸ್ಬೇಕು ಅಂತ ಈ ತೆಂಗಿನ ಗರಿಯಿಂದ ಪೊರಕೆ ಮಾಡೋದನ್ನು ಹೇಳ್ಕೊಡ್ತಾರೆ. ಅದನ್ನು ನೋಡಿ ಅವನಿಗೆ ಫುಲ್ ಖುಷಿ ಆಗ್ಬಿಡುತ್ತೆ ಮತ್ತು ತಾನೇ ಮಾಡಿ ನೋಡಿ ಕಲಿತಾನೆ ಅದನ್ನು. ಆಮೇಲೆ ಏನು ಮಾಡ್ತಾನೆ, ಹಳ್ಳಿಯಲ್ಲಿರೋ ಬೇರೆಯವ್ರ ಬೇರೆಯವ್ರ ಹತ್ರ ಹೋಗ್ಬಿಟ್ಟು ಆ ತೆಂಗಿನ ಗರಿಯಿಂದ ಬೇರೆ ಬೇರೆ ರೀತಿಯಂತಹ ಒಂದು ಕಲಾಕೃತಿಯನ್ನು ಮಾಡೋದನ್ನು ಆ ಬೇಸಿಗೆ ರಜೆಯಲ್ಲಿ ಅವನು ಕಲಿತಾನೆ. ಇದೇ ಈ ಪುಸ್ತಕದ ಒಂದು ಪುಟ್ಟ ಕತೆ. ಕತೆ ಮತ್ತು ಕಲೆ ಎರಡನ್ನ ಒಟ್ಟಿಗೆ ಸೇರಿಸಿ ಒಂದು ಚಂದದ ಪುಸ್ತಕವನ್ನು ಯಶಸ್ವಿನಿಯವರು ಬರೆದಿದ್ದಾರೆ. ಮತ್ತು ಪುಸ್ತಕದ ಒಳಗೆ ಒಂದು 4 ರೀತಿಯ ತೆಂಗಿನ ಗರಿಗಳಿಂದ ಮಾಡುವಂತಹ ಕಲಾಕೃತಿಗಳ ವಿಧಾನವನ್ನು ಸಂಪೂರ್ಣವಾಗಿ ತೋರಿಸಿದ್ದಾರೆ. ನಿಜಕ್ಕೂ ಈ ಪುಸ್ತಕ ನನ್ನ ಬಾಲ್ಯವನ್ನು ನೆನಪಿಸ್ತು. ನನ್ನ ಮಗನಿಗೆ ಪೀಪಿ, ಗಿರ್ಗಿಟ್ಲಿ, ಗುಲಾಬಿ ಹೂವು ಇವುಗಳನ್ನು ಮಾಡಿಕೊಟ್ಟು ನಾನು ತುಂಬ ಸಂಭ್ರಮಿಸಿದೆ. ನೀವು ಕೂಡ ಈ ಪುಸ್ತಕವನ್ನು ನಿಮ್ಮ ಮಕ್ಕಳಿಗೆ ಕೊಡಿಸಿ ಅವರ ಜೊತೆ ನಿಮ್ಮ ಬಾಲ್ಯವನ್ನು ಮೆಲುಕು ಹಾಕಿ. ನಮಸ್ಕಾರ.